ಪ್ರಸಾದ್ ಮುಖರ್ಜಿ ಪುಣ್ಯಸ್ಮರಣೆ ಜಗನ್ನಾಥ ಜೋಶಿಯವರ ಜಯಂತಿ ಈ ನಿಮಿತ್ತ ನಾವೆಲ್ಲ ಸೇರಿದ್ದೇವೆ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಇವತ್ತು ಭಾರತದ ಏಕತೆ ಮತ್ತು ಅಖಂಡತೆಗಾಗಿ ತಮ್ಮ ಜೀವನವನ್ನೇ ಸಮರ್ಪಿಸಿದ ಧೀಮಂತ ನಾಯಕ ಭಾರತೀಯ ಜನಸಂಘದ ಸಂಸ್ಥಾಪಕ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಪುಣ್ಯತಿಥಿ ಇಂದು ಏಕ್ ವಿಧಾನಮೇಕ್ ಪ್ರಧಾನ ಏಕ್ ಸಂವಿಧಾನ ಘೋಷಣೆ ನೀಡಿದ ಶ್ಯಾಮಪ್ರಸಾದ್ ಅವರು ಭಾರತದ ಏಕತೆ ಮತ್ತು ಹೇಳಿಕೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು ಭಾರತೀಯ ಜನತಾ ಪಕ್ಷದ ಮೂಲಕ ಭಾರತೀಯ ಜನತಾ ಪಕ್ಷದ ಮೂಲ ಪಕ್ಷವಾಗಿದ್ದ ಭಾರತೀಯ ಜನಸಂಘವನ್ನು ಸ್ಥಾಪಿಸಿ ರಾಷ್ಟ್ರವಾದಿ ರಾಜಕಾರಣಕ್ಕೆ ಬಹಳ ಬಲವಾದಂತ ಅಡಿಪಾಯ ಕಟ್ಟಿದರು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ವಿರೋಧಿಸಿ ಹೋರಾಡುತ್ತಾ ಬಂಧನದಲ್ಲೇ ಪ್ರಾಣ ತ್ಯಾಗ ಮಾಡಿದ ಧೀಮಂತ ನೇತಾರ ಪ್ರಸಾದ್ ಮುಖರ್ಜಿ ಅವರು ಅವರು ಕೇವಲ ರಾಜಕಾರಣಿ ಮಾತ್ರವಲ್ಲ ಶಿಕ್ಷಣ ತಜ್ಞರಾಗಿ ಸಂವಿಧಾನ ಸಭೆಯ ಸದಸ್ಯರಾಗಿ ದೇಶದ ಬೆಳವಣಿಗೆಗೆ ಅಪಾರವಾದ ಕೊಡುಗೆ ನೀಡಿದ್ದಾರೆ ಮಹಾನ್ ಚೇತನಕ್ಕೆ ಇಂದು ವಿಶೇಷವಾದ ಅನಂತ ಶ್ರದ್ಧಾಪೂರ್ವಕ ಪ್ರಣಾಮಗಳನ್ನ ನಾವೆಲ್ಲ ಒಟ್ಟಾಗಿ ಸಲ್ಲಿಸ್ತಾ ಇದ್ದೇವೆ ಕರ್ನಾಟಕ ಕೇಸರಿ ಜಗನ್ನಾಥರಾವ್ ಜೋಶಿ ಜಯಂತಿ ಕರ್ನಾಟಕದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಜನಸಂಘದ ಕಾರ್ಯ ವಿಸ್ತಾರಕ್ಕೆ ಅಸಾಮಾನ್ಯ ಕೊಡುಗೆ ನೀಡಿದ ಹಿರಿಯ ನಾಯಕ ಶ್ರೀ ಜಗನ್ನಾಥ ಜೋಶಿ ಅವರು ಅವರು ಮರಾಠಿ ಮೂಲದವರಾದರೂ ಸಹ ಕನ್ನಡದವರಾಗಿ ಕನ್ನಡಿಗರ ನಿಷ್ಠೆಯಿಂದ ಬೆಸೆದುಕೊಂಡು ಸಂಘಟನೆ ನಡೆಸಿದ್ರು ಮೂರು ಬಾರಿ ಸಂಸತ್ ಸದಸ್ಯರಾಗಿದ್ದಂತ ಜಗನ್ನಾಥರ ಜೋಶಿಜಿಯವರು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿ ಕರ್ನಾಟಕ ಕೇಸರಿ ಅಂತ ಹೆಸರು ಪಡೆದರು ಸ್ವಂತಕ್ಕೆ ಏನನ್ನು ಬಯಸದೆ ಸೇವೆಯಲ್ಲೇ ಸಾರ್ಥಕತೆ ಕಂಡುಕೊಂಡವರು ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷಕ್ಕೆ ಭದ್ರ ಬೂನಾದಿಯನ್ನು ಹಾಕಿದರು ವಿಮೋಚನಾ ಚರಣಿಯ ಪ್ರಮುಖ ನಾಯಕ ಜನಸಂಘದ ಸ್ಥಾಪಕ ಸದಸ್ಯ ಶ್ರೀ ಜಗನ್ನಾಥ ಜೋಶಿ ಅವರ ಜನ್ಮದಿನದಂದು ಆ ಮಹಾನ್ ಚೇತನಕ್ಕೆ ಅನಂತ ಪ್ರಣಾಮಗಳು ಶ್ಯಾಮ ಪ್ರಸಾದ್ ಮುಖರ್ಜಿ ವಾಸ್ ಅ ಗ್ರೇಟ್ ಪೇಟ್ರಿಯೇಟ್ युनिटी ऑफ इंडिया वन कॉन्स्टिट्युशन वन नेट वन नेशन स्लोगन दॅट एडवटेड सिंबलाइस इज डीप पेट्रिएटिजम अँड विजन यूनटेड इंडिया एफर्ट डॉक्टर मुखर्जी ऐडियालाजिकल फाउंडेशन भारतीय जनसंघ्रिड्यूस द भारतीय जनता पार्टी इन फिफ्टी थ्री ड्यूरिंग एजुटेशन अगेन्ट पर सिस्टम इन जम्मू काश्मीर Dr. Mukherjee was arrested and martyred under suspicious circumstances. His sacrifice remains a million in India, India's political history. His political, educational, cultural, and social services continue to inspire millions of patriots and nationalist youth even today. To honour such a great nationalist tributes are being paid today. Sri Jagannath Rao Joshi was a revered leader and who dedicated his life to building a nationalist political organisation in Karnataka. ఒరిజనలీ ఫ్రమ్ మహారాష్ట్ర కనడాల్ అండ్ సోషల్ ల్యాండ్స్ దగ్గర టైటల్ కర్ణాటక కేసరి బై ద పీపుల్ అండ్ ద స్టేట్ ఈ To spread nationalist ideology among the youth and society and played a significant role in building the party in Karnataka. On the occasion of his birth anniversary, heartfelt tributes are paid to his great leader, who was a pillar of nationalist politics. પબ્લિક સર્વિસ થેન્ક યુ ધન્યવાદ નમસ્કાર